ಆಕೆ ಹೊಟ್ಟೆಪಾಡಿಗಾಗಿ ಜಾರ್ಖಂಡ್ನಿಂದ ಕೋಲಾರಕ್ಕೆ ಬಂದಿದ್ಲು. ಕೆಲಸ ಮುಗಿಸಿ ಮನೆಗೆ ಹೋಗ್ಬೇಕು ಅಂತ ಆಟೋ ಹತ್ತಿದವಳು ನರಕ ಅನುಭವಿಸಿದ್ದಾಳೆ. ಡ್ರಾಪ್ ಮಾಡ್ತೀನಿ ಎಂದಿದ್ದ ಡ್ರೈವರ್ ಹೊರಿದು ಮುಕ್ಕಿ ಲಾಕ್ ಆಗಿದ್ದಾನೆ.
ಯುವತಿ ಮೇಲೆ ಆಟೋ ಡ್ರೈವರ್ ಅಟ್ಟಹಾಸ, ಡ್ರಾಪ್ ನೆಪದಲ್ಲಿ ಕರೆದೊಯ್ದು ಅತ್ಯಾಚಾರ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಕಾಮಾಸುರರ ಅಟ್ಟಹಾಸ ಮಿತಿ ಮೀರ್ತಿದೆ. ಕಂಡ ಕಂಡ ಹೆಣ್ಮಕ್ಕಳ ಮೇಲೆ ಕಣ್ಣಾಕೋ ಕೀಚಕರು ಜೀವನವನ್ನೇ ಹಾಳು ಮಾಡ್ತಿದ್ದಾರೆ. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಹನುಮಂತಪುರದಲ್ಲಿ ಇಂಥದ್ದೇ ಕಾಮುಕ ಯುವತಿ ಬದುಕನ್ನೇ ನುಂಗಿ ಹಾಕಿದ್ದಾನೆ. ಇವನೇ ನೋಡಿ ಒಂಟಿ ಹೆಣ್ಮಕ್ಕಳ ಮೇಲೆ ಅಟ್ಟಹಾಸ ಮೆರೆದ ಕಾಮಾಂಧ. ಹೆಸರು ಮಹೇಶ್, ಬಂಗಾರಪೇಟೆಯ ಮರಗಲ್ ಗ್ರಾಮದ ನಿವಾಸಿ. ವೃತ್ತಿಯಲ್ಲಿ ಆಟೋ ಡ್ರೈವರ್. ಕಳೆದ ಶುಕ್ರವಾರ ಜಾರ್ಖಂಡ್ ಮೂಲದ ಯುವತಿ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿನ ಖಾಸಗಿ ಕಂಪನಿಗೆ ಕೆಲಸಕ್ಕೆ ಹೋಗಿದ್ಲು. ಕೆಲಸ ಮುಗಿಸಿಕೊಂಡು ಸಂಜೆ ಬಂಗಾರಪೇಟೆ ನಗರಕ್ಕೆ ವಾಪಸ್ಸಾಗಿದ್ದಾಳೆ. ಈ ವೇಳೆ ಮಳೆ ಶುರುವಾಗಿದ್ರಿಂದ ಇದೇ ಮಹೇಶ್ನ ಆಟೋ ಏರಿದ್ದಾಳೆ. ಹುಡುಗಿ ಬರ್ತಿದ್ದಂತೆ ಕಾಮದ ಕಣ್ಣಾಕಿದ್ದ ಮಹೇಶ್ ಬಂಗಾರಪೇಟೆಯಿಂದ ಸುಮಾರು 2-3 ಕಿಲೋಮೀಟರ್ ದೂರದ ಹನುಮಂತಪುರ ರಸ್ತೆ ಬಳಿ ಕರೆದೊಯ್ದಿದ್ದಾನೆ. ಕಾಲುವೆ ಬದಿ ಆಟೋ ನಿಲ್ಲಿಸಿ ಬಲಾತ್ಕಾರಕ್ಕೆ ಮುಂದಾಗಿದ್ದು ಯುವತಿ ವಿರೋಧಿಸಿದ್ದಾಳೆ. ಇದರಿಂದ ರೊಚ್ಚಿಗೆದ್ದವನು ಕೆನ್ನೆಗೆ ಹೊಡೆದು ಆಟೋದಿಂದ ಎಳೆದೊಯ್ದು ಕಾಲುವೆಯಲ್ಲಿ ಅತ್ಯಾಚಾರ ಎಸಗಿದ್ದಾನೆ. ರಾಕ್ಷಸಿ ಕೃತ್ಯ ಎಸಗ್ತಾ ಇದ್ದಂತೆ ಅಲ್ಲೇ ಬಿಟ್ಟು ಎಸ್ಕೇಪ್ ಆಗಿದ್ದು ಯುವತಿಯನ್ನ ಸ್ಥಳೀಯರು ರಕ್ಷಣೆ ಮಾಡಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ.
ಯಾರೋ ಈ ಥರ ಆಟೋದಲ್ಲಿ ಕರ್ಕೊಬಂದು ರೇಪ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ ಅಷ್ಟೇ. ತುಂಬ ಕಡಿಮೆ ಓಡಾಡೋದಿಲ್ಲಿ. ಆರ್ಚಿನ ಆ ಕಡೆ ರೋಡ್ ಆ ಕಡೆ ಜಾಸ್ತಿ ಓಡಾಡ್ತಾರೆ. ಅಲ್ಲಿ ಶಿಕ್ಷೆ ಆಗ್ಬಿಟ್ರೆ ಬೆಸ್ಟ್ ಸರ್. ಡೈರೆಕ್ಟ್ ಹಾಗೆ ಮಾಡ್ಬಿಡ್ಬೇಕು ಈ ಥರ ಎಲ್ಲ. ಒಂದು ಸರಿ ಈ ಥರ ಆಗಿದೆ ಅಂದರೆ ಇನ್ನೊಂದು ಸರಿ ಎಲ್ಲ ಭಯ ಪಡ್ತಾರೆ. ಇದು ಮೊದಲೇ ಇನ್ಫಾರ್ಮೇಷನ್ ಆಗಿದೆ, ಕೊಟ್ಟಿದ್ದಾರೆ ಈ ಥರ ಎಲ್ಲ. ಈ ಕಡೆ ಎಲ್ಲ ಸ್ವಲ್ಪ ಜನ ಹೋರಾಟ ಕಡಿಮೆ, ಸ್ವಲ್ಪ ಇರಬೇಕಂದ್ರೆ 112ನವರು ಇರಲ್ಲ, ಹೊಯ್ಸಳದವರು ಇರಲ್ಲ, ಯಾರು ಈ ಕಡೆ ಬರೋದಿಲ್ಲ ಸರ್ ಈ ಕಡೆ.
ಕೂಡಲೇ ಸ್ಥಳಕ್ಕೆ ಬಂದ ಬಂಗಾರಪೇಟೆ ಪೊಲೀಸರು ಸಂತ್ರಸ್ತೆಯನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ತಲೆಮರೆಸಿಕೊಂಡಿದ್ದ ಆರೋಪಿ ಮಹೇಶ್ನನ್ನ 2 ಗಂಟೆಯಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಸದ್ಯ ಕಾಮುಕನನ್ನ ಕೋರ್ಟ್ಗೆ ಹಾಜರುಪಡಿಸಿದ್ದು ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ.
ಹೆಣ್ಮಕ್ಳಿಗೆ ಇವತ್ತು ಭದ್ರತೆನೇ ಇಲ್ಲ ಅಂತ ಆಗಿದೆ. ಆಟೋನಲ್ಲಿ ಹೋದ್ರೆ ಸೇಫ್ಟಿ ಅನ್ನೋ ಕಾರಣಕ್ಕೆ ಆಕೆ ಆಟೋನ ಹತ್ತಿದ್ದಾನೆ. ಆಟೋವನ್ನ ಈ ಕೆಲಸ ಮಾಡಿದ್ಮೇಲೆ ಹೆಣ್ಮಕ್ಳು ಯಾವ ರೀತಿ ಹೊರಗಡೆ ಹೋಗ್ಬೇಕು? ನಮ್ಗೆ ದಯವಿಟ್ಟು ಹೊರಗಡೆ ಓಡಾಡೋದಕ್ಕೆ ಮಹಿಳೆಯರಿಗೆ ಭಯದ ವಾತಾವರಣ ಆಗ್ಬಿಟ್ಟಿದೆ ಈಗ. ದಯವಿಟ್ಟು ಕಠಿಣವಾದ ಶಿಕ್ಷೆ ಆಗ್ಬೇಕು.
ಒಟ್ಟಾರೆ ಆಟೋ ಚಾಲಕನನ್ನೇ ನಂಬಿ ಹೋದವಳಿಗೆ ಕಾಮಾಸುರ ನರಕ ತೋರಿಸಿದ್ದಾನೆ. ಇಂಥ ಕಾಮಾಂಧರು ಜೈಲಲ್ಲೇ ಕೊಳೆಯುವಂತೆ ಮಾಡಬೇಕಿದೆ. ರಘುರಾಜ್, News18 Kolar.
ಇವತ್ತು ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಮೋದಿಯದ್ದೇ ಹವಾ. ರಾಜಧಾನಿಗೆ ಎಂಟ್ರಿ ಕೊಟ್ಟ ಮೋದಿ ಮೆಟ್ರೋ ಹಳದಿ ಲೈನ್ ಹಾಗೂ ವಂದೇ ಭಾರತ್ ರೈಲಿಗೆ ಚಾಲನೆ ನೀಡಿದ್ರು. ಮೋದಿ ಹೋಗುವ ದಾರಿಯುದ್ದಕ್ಕೂ ಕಿಕ್ಕಿರಿದು ಸೇರಿದ ಜನ ಜೈಕಾರ ಹಾಕಿ ಸಂಭ್ರಮಿಸಿದ್ರು.
ಬೆಂಗಳೂರಲ್ಲಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರದ್ದೇ ಹವಾ. ದೆಹಲಿಯಿಂದ ಬೆಂಗಳೂರಿಗೆ ಬಂದ ಪ್ರಧಾನಮಂತ್ರಿಗಳನ್ನ ಯಡಿಯೂರಪ್ಪ, ಆರ್ ಅಶೋಕ್, ಮೈಸೂರು ಸಂಸದ ಯದುವೀರ್ ಸೇರಿದಂತೆ ಅನೇಕರು ಸ್ವಾಗತಿಸಿದ್ರು. ಹೆಚ್ಎಎಲ್ನಿಂದ ಮೇಖ್ರಿ ಸರ್ಕಲ್ಗೆ ಹೆಲಿಕಾಪ್ಟರ್ನಲ್ಲಿ ಬಂದ ಪ್ರಧಾನಮಂತ್ರಿಗಳನ್ನ ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ರಾಜ್ಯಪಾಲರು welcome ಮಾಡಿದ್ರು. ಮೇಖ್ರಿ ಸರ್ಕಲ್ನಿಂದ ಮೆಜೆಸ್ಟಿಕ್ನ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದವರೆಗೂ ಮೋದಿ ಕಾರಲ್ಲೇ ಬಂದರು. ಕೆಎಸ್ಆರ್ ರೈಲು ನಿಲ್ದಾಣದಲ್ಲಿ ವಂದೇ ಭಾರತ್ಗೆ ಪ್ರಧಾನಿ ಮೋದಿ ಹಸಿರು ನಿಶಾನೆ ತೋರಿಸಿದ್ರು. ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್, ರಾಜ್ಯ ರೈಲ್ವೆ ಸಚಿವ ವಿ ಸೋಮಣ್ಣ, ಗವರ್ನರ್ ಥಾವರ್ಚಂದ್ ಗೆಹ್ಲೋಟ್ ಸೇರಿ ಪ್ರಮುಖರು ಮೋದಿ ಜೊತೆಗಿದ್ರು. ವಂದೇ ಭಾರತ್ ರೈಲು ಸಂಚಾರಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟ ಮೇಲೆ ಕಾರಿನಲ್ಲೇ ಮೋದಿ ರಾಗಿಗುಡ್ಡದತ್ತ ಪ್ರಯಾಣ ಬೆಳೆಸಿದ್ರು. ಮೋದಿ ಹೋಗುವ ದಾರಿಯುದ್ದಕ್ಕೂ ಜನ ಕಿಕ್ಕಿರಿದು ಸೇರಿದ್ರು. ಮೋದಿ ಕಾರಿನ ಮೇಲೆ ಪುಷ್ಪಾರ್ಚನೆ ಮಾಡಿದ್ರು. ರಾಗಿಗುಡ್ಡ ಮೆಟ್ರೋ ನಿಲ್ದಾಣಕ್ಕೆ ಬಂದ ಮೋದಿ ಮೊದಲು ಮೊಬೈಲ್ ಸ್ಕ್ಯಾನರ್ನಿಂದ ಹಣ ಪಾವತಿಸಿ ಟಿಕೆಟ್ ತಗೊಂಡ್ರು. ಆಮೇಲೆ ನಮ್ಮ ಮೆಟ್ರೋ ಹಳದಿ ಮಾರ್ಗದ ಮೆಟ್ರೋ ಓಡಾಟಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟರು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಸಂಸದ ತೇಜಸ್ವಿ ಸೂರ್ಯ, ಡಾಕ್ಟರ್ ಮಂಜುನಾಥ್ ಕೂಡ ಇದ್ರು. ನಮ್ಮ ಮೆಟ್ರೋ ಹತ್ತಿದ ಪ್ರಧಾನಿ ಮೋದಿ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಮೆಟ್ರೋದಲ್ಲೇ ಬಂದ್ರು. ಆಮೇಲೆ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಅವರನ್ನ ಪಕ್ಕದಲ್ಲೇ ಕೂರಿಸಿಕೊಂಡು ಖುಷಿ ಖುಷಿಯಾಗೇ ಮಾತಾಡಿದ್ರು. ನಮ್ಮ ಮೆಟ್ರೋದಲ್ಲಿ ಮೊದಲು ವಿದ್ಯಾರ್ಥಿಗಳ ಜೊತೆ ಮಾತುಕತೆ ನಡೆಸಿದ್ರು. ಆಮೇಲೆ ಮೆಟ್ರೋ ಪ್ರಯಾಣಿಕರ ಜೊತೆ ಮಾತುಕತೆ ಮಾಡಿದ್ರು. ಮೆಟ್ರೋ ಮಹಿಳಾ ಸಿಬ್ಬಂದಿ ಜೊತೆಯೂ ಮುಕ್ತವಾಗಿ ಮಾತಾಡಿ ಮಾಹಿತಿ ಪಡ್ಕೊಂಡ್ರು. ಇದಾದ ಮೇಲೆ ಬೆಂಗಳೂರಿನ ಐಐಐಟಿಯಲ್ಲಿ ನಡೆದ ಸಮಾವೇಶದಲ್ಲಿ ಭಾಗಿಯಾದ್ರು.